Welcome back to Snehaloka eighty six. ಇವತ್ತು ನಾನು ನಿಮಗೆ ಹಬ್ಬಗಳಲ್ಲಿ ದೇವರ ನೈವೇದ್ಯಕ್ಕೆ ಮಾಡುವಂತಹ ಒಂದು ಸಿಂಪಲ್ಲಾದ Avalakki panchakajjaya ಹೇಳ್ಕೊಡ್ತೀನಿ. ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಕಜ್ಜಾಯಕ್ಕೆ ಏನೇನು ಬೇಕು ನೋಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಒಂದು ಕಪ್ ಬೆಲ್ಲ, ಇದೇ ಕಪ್ಪಲ್ಲಿ ಎರಡು ಕಪ್ ಅವಲಕ್ಕಿ, ಒಂದು ಕಪ್ ತೆಂಗಿನ ತುರಿ, ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ತುಪ್ಪ ಸ್ವಲ್ಪ. ಇದು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಫಸ್ಟಿಗೆ ಈ ತೆಂಗಿನ ತುರಿಗೆ ಅವಲಕ್ಕಿ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಬೇಕು ಫ್ರೆಂಡ್. ಫಸ್ಟು ಅದು ತೆಂಗಿನ ರಸ ಎಲ್ಲ ಬಿಟ್ಕೊಬೇಕು, ತೆಂಗಿನಕಾಯ್ದು ಹಾಲೆಲ್ಲ. ಈ ಥರ ಫಸ್ಟ್ ಕಲಿಸ್ಕೊಂಡು ಇದಕ್ಕೆ ಬೆಲ್ಲ ಹಾಕ್ಕೊಬೇಕು. ನೋಡಿ, ಈ ಥರ ಈಗ ಈ ಥರ ಮೆತ್ತ ಮೆತ್ತಗಾಗಿರಬೇಕು. ಈಗ ಇದಕ್ಕೆ ಬೆಲ್ಲ ಹಾಕಿ ಎರಡು ಸ್ಪೂನ್ ತುಪ್ಪ, ಏಲಕ್ಕಿ, ಈಗ ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡ್ಕೊಬೇಕು ಫ್ರೆಂಡ್. ನೋಡಿ, ಈಗ ಆಗಿದೆ ಇದು. ಈ ಥರ ಕಲಿಸ್ಕೊಳ್ಬೇಕು. ಈಗ ರೆಡಿ ಇದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ದೇವರ ನೈವೇದ್ಯಕ್ಕೆ ಸಿಂಪಲಾಗಿ Avalakki panchakajjaya ರೆಡಿಯಾಗಿದೆ. ಬೇಗ ಸಹ ಮಾಡ್ಕೊಬೋದು ನೀವು ಇದನ್ನು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching friends.